Drone Prathap ಅವರು ಒಂದು ಬಿಗ್ ಬಾಸ್ನ ವೋಟಿಂಗ್ ಲೋಕದಲ್ಲಿ ಒಂದು ದೊಡ್ಡ ಹಿಸ್ಟ್ರಿಯನ್ನು ಕ್ರಿಯೇಟ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ವೋಟ್ಸ್ಗಳು ಕೂಡ ಬರ್ತಿದೆ. ಕಳೆದ ಬಾರಿಯೂ ಕೂಡ ವೋಟ್ಸ್ಗಳು ಬಂದು ಸೇವ್ ಆದ್ರು. ಈ ಬಾರಿಯೂ ಕೂಡ ವೋಟ್ಸ್ಗಳ ಸುರಿಮಳೆ. ಯಾಕೆಂದ್ರೆ ಇದು ಕೊನೆಯ ವೋಟಿಂಗ್ ಆಗಿರುತ್ತೆ. ಹೀಗಾಗಿ ಯಾರು ಕೂಡ ಮಿಸ್ ಮಾಡಬೇಡಿ. ಈಗಾಗಲೇ ವೋಟಿಂಗ್ ಪೋಲ್ ಕೂಡ ಓಪನ್ ಆಗಿದೆ. ಜೊತೆಗೆ Drone Prathap ನಾಮಿನೇಟ್ ಆಗಿದ್ದಾರೆ. ಸೊ ಒಂದು ಕೊನೆಯ ವೋಟಿಂಗ್ ಅಂತಾನೆ ಹೇಳ್ಬೋದು. ಕೊನೆಯ ಒಂದ್ಸತಿ ವೋಟನ್ನು ಮಾಡಿಬಿಟ್ರೆ ಸಾಕಾಗಿರುತ್ತೆ. ಒಂದು ರೀತಿಯಲ್ಲಿ ಜಾಸ್ತಿ ವೋಟ್ಸ್ಗಳು ಬಂದಂತಾಗುತ್ತೆ. ಹೌದು, ಒಂದು ಕೋಟಿ ವೋಟ್ಸ್ಗಿಂತ ಜಾಸ್ತಿ ದಾಟಲೇಬೇಕಾಗುತ್ತೆ. ಸೊ ಅಷ್ಟರ ಮಟ್ಟಿಗೆ ಒಂದು ಚರಿತ್ರೆಯನ್ನು ಸೃಷ್ಟಿಸಿದ್ದಾರೆ Drone Prathap. ಅಷ್ಟರ ಮಟ್ಟಿಗೆ ವೋಟ್ಸ್ಗಳ ಸುರಿಮಳೆಯೇ ಕೂಡ ಬರ್ತಾ ಇದೆ. ವೋಟಿಂಗ್ ರಿಸಲ್ಟ್ ಅಂದ್ರೆ ವೋಟಿಂಗ್ ಪೋಲ್ ಕೂಡ ಓಪನ್ ಆಗಿದೆ. ರಿಸಲ್ಟ್ ಗೊತ್ತಾಗೋದು ಶುಕ್ರವಾರ ಅಥವಾ ಶನಿವಾರ ಗೊತ್ತಾಗುತ್ತೆ ಎಷ್ಟು ಅಂದಾಜು ಬಂದಿರ್ಬೋದು ಅಂತ. ಈಗ ತಾನೇ ವೋಟಿಂಗ್ ಶುರುವಾಗಿದೆ. ಸೊ ಹೀಗಾಗಿ ಎಲ್ಲರೂ ಕೂಡ ವೋಟ್ ಮಾಡಬೇಕು. ಜಾಸ್ತಿ ಹೆಚ್ಚಿನ ವೋಟ್ಸ್ಗಳು ಮಾಡಿದ್ರೆ ತುಂಬಾನೇ ಒಳ್ಳೇದು. ಯಾಕೆಂದ್ರೆ ಒಂದು ಫಿನಾಲೆ ಮೆಟ್ಟಿಲು ಸುದೀಪ್ ಸರ್ ಪಕ್ಕ ನಿಂತ್ಕೊಳ್ಬೇಕಾಗುತ್ತೆ, ಟಾಪ್ ಟು ಕಂಟೆಸ್ಟೆಂಟ್ ಒಳಗಡೆ ಬರಬೇಕಾಗುತ್ತೆ. ಸೊ ಹೀಗಾಗಿ ವೋಟ್ಸ್ಗಳ ಅವಶ್ಯಕತೆ ಜಾಸ್ತಿ ಇದೆ. ಹೀಗಾಗಿ ಹೆಚ್ಚಿನ ವೋಟ್ಸ್ಗಳು ಈಗಲಿಂದನೇ ಬರಬೇಕು. ನೀವೇನಂತೀರಾ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ನೀವು ಕೂಡ ತಪ್ಪದೆ ಪ್ರತಾಪ್ ಅವರಿಗೆ ವೋಟ್ ಹಾಕ್ತಿರಲ್ವೋ ಅದನ್ನು ಕೂಡ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಚೆನ್ನಾಗಿ ಆಟ ಆಡ್ತಿದ್ದಾರೆ ಪ್ರತಾಪ್ ಅವರು, ಚೆನ್ನಾಗಿಯೂ ಕೂಡ ಮಾತನಾಡ್ತಿದ್ದಾರೆ. ನಂತರ ವಿನಯ್ ಅವರಿಗೆ ಆವಾಜ್ ಹಾಕಿರುವುದನ್ನು ಕೂಡ ನೀವು ಗಮನಿಸಿರ್ಬೋದು. ಸೊ ನೆಕ್ಸ್ಟ್ ಲೆವೆಲ್ ಆವಾಜನ್ನು ಕೂಡ ಬಿಟ್ಟಿದ್ದಾರೆ ಪ್ರತಾಪ್ ಅವರು ವಿನಯ್.